ಮಾಡಿದೆ. ಈಗ ರೀಸೆಂಟ್ಲಿ ಲವ್ you ಮುದ್ದು ಕೂಡ ಒಳ್ಳೆ ಪ್ರತಿಕ್ರಿಯೆ ಬಂತು. ಈಗ ಸೀಟ್ ಎಡ್ಜ್ ಬರ್ತಾ ಇದೆ. ನೀವೆಲ್ಲ ಸೀಟ್ ಎಡ್ಜ್ ಕೂತ್ಕೊಂಡು ನೋಡ್ತಿರೋ ನಂಬಿಕೆ ನನಗಿದೆ. ಏನಂತ ಹೇಳ್ಬೋದು ಅಂತ ಹೇಳಿದ್ರೆ, ಹಾಗಾಗಿ ಕನೆಕ್ಟ್ ಆಗುವಂಥ ವಿಷಯಗಳು ಬಹಳ ಇದೆ ಇದರಲ್ಲಿ. ಅಂದ್ರೆ ಪ್ರತಿ ಸಿನಿಮಾ ನಾನು ನೋಡ್ಬೇಕಾದ್ರೆ ಸರ್, ನಾನು ಯಾವಾಗಲೂ ಕನೆಕ್ಟ್ ಆಗುತ್ತಾ ಅಂತ ನೋಡ್ತಿರ್ತೀನಿ. ಯಾವ್ದಾರ ವಿಷಯಗಳಾಗಿರ್ಬೋದು, ಲವ್ ಆಗಿರ್ಬೋದು, ಒಂದು ಫೈಟ್ ಆಗಿರ್ಬೋದು, ಒಂದೇನೋ ಒಂದು ಆ, ವೈ- ಏನೋ ಏನೇ ಇದ್ರು ಕನೆಕ್ಟ್ ಆಗುತ್ತಾ ಅಂತ ನೋಡ್ತಿರ್ತೀನಿ. ಈ ಸಿನಿಮಾದಲ್ಲಿ ಡೆಫಿನೆಟ್ಲಿ ಸಾಕಷ್ಟು ಜನಕ್ಕೆ ಕನೆಕ್ಟ್ ಆಗುತ್ತೆ. ಏನಕ್ಕೆ ಒಂದು ವ್ಲಾಗರ್ ಏನೇ ಮಾಡಿದ್ರು ಅದನ್ನ ಆಡಿಯನ್ಸ್ ನೋಡಿ ಇಷ್ಟಪಟ್ಟರೆ ಆ ವ್ಲಾಗರ್ಸ್ಗೆ ಒಂದು ಬೆಲೆ ಇರುತ್ತೆ. ಅದೇ ರೀತಿ ವ್ಲಾಗರ್ಸ್ ಕೂಡ ಆಡಿಯನ್ಸ್ಗೆ ಅಂತ ಕಾಂಟೆಂಟ್ ಮಾಡ್ತಾರೆ. ಸೊ ಈ ಸಿನಿಮಾದಲ್ಲಿ ಆಡಿಯನ್ಸು ಕನೆಕ್ಟ್ ಆಗ್ತಾರೆ. ಯಾಕಂದ್ರೆ ದಿನನಿತ್ಯ ನಾವು ನೋಡ್ತಿರೋಂಗೆ ಸಾಕಷ್ಟು ಜನ ವ್ಲಾಗರ್ಸ್ ಇವಾಗ ಕಾಂಟೆಂಟ್ಗಳು ಹಾಕ್ತಾನೆ ಇರ್ತಾರೆ ಯೂಟ್ಯೂಬಲ್ಲಿ. I think ಸಿನಿಮಾಗಳನ್ನ ನೋಡೋದಕ್ಕಿಂತ ಜಾಸ್ತಿ ಅವರು ಜೀವನದಲ್ಲಿ ಏನು ಮಾಡ್ತಾ ಇದ್ದಾರೆ, ಅವ್ರು ಎಲ್ಲಿ ಮದುವೆ ಆದ್ರು, ಎಲ್ಲಿ ಟ್ರಿಪ್ ಹೋಗಿದ್ರು, ಏನ್ ತಿಂತಾ ಇದ್ದಾರೆ, ಎಲ್ಲಿ ಏನ್ ಬಟ್ಟೆ ಹಾಕಿದ್ದಾರೆ, ಆ ಥರ ವಿಷಯಗಳನ್ನ ಜಾಸ್ತಿ ಅಬ್ಸರ್ವ್ ಮಾಡ್ತಾರೆ. ಸೊ ಅವರು ಕೂಡ ಅದನ್ನ ಅಳವಡಿಸ್ಕೊಳ್ಳೋದಕ್ಕೆ ಒಂದು ಪ್ರಯತ್ನ ಮಾಡ್ತಿರ್ತಾರೆ. ಸೊ ಆ ಥರ ಒಂದು ನಿಟ್ಟಲ್ಲಿ ನೋಡಿದಾಗ ಕನೆಕ್ಟ್ ಆಗುವಂತ ವಿಷಯದಲ್ಲಿ ವ್ಲಾಗರ್ ಆಗಿರೋದ್ರಿಂದ ಆ ವಿಷಯ ತುಂಬಾನೇ ಚೆನ್ನಾಗಿ ಕನೆಕ್ಟ್ ಆಗುತ್ತೆ ಸರ್ ಇದರಲ್ಲಿ.
ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ಆ ಜಾಗಕ್ಕೆ ಹೋದಾಗ ನಿಮ್ಗೆ ಆ ಥರದ ಅನುಭವಗಳು ಏನಾರು ಆಯ್ತಾ?
ಆ, ಗೊತ್ತಿಲ್ಲ ಸರ್, ನಾನು ಚಿಕ್ಕ ವಯಸ್ಸಿಂದ ನಾನು ಟ್ರೈ ಮಾಡ್ತಾ ಇದ್ದೀನಿ. ಇದರ ನೆಗೆಟಿವ್ ಎನರ್ಜಿ ಏನಾದರೂ ನನಗೆ ಫೀಲ್ ಆಗುತ್ತಾ ಅಥವಾ ಈ ಥರದ್ದೆಲ್ಲ ಏನಾದರೂ ಅನುಭವ ಆಗುತ್ತಾ ಅಂತ.
ಗಿರಿ ಯಾಕೋ ತಿರುಗಿದ್ರು ನಿಜಾನಾ ಅಂತ?
ಅಣ್ಣಂಗೆ ಫೀಲ್ ಆಗಿರೋ ಗೊತ್ತಿಲ್ಲ ನನಗೆ, ಅವ್ರನ್ನೇ ಕೇಳ್ಬೇಕು ನೀವು.
ಹಾಂ.
ಆ, ಆಮೇಲೆ ಸರ್, ನಾನು ಚಿಕ್ಕ ವಯಸ್ಸಲ್ಲಿ ಒಂದು ಕ್ವಾರ್ಟರ್ಸ್ ಅಲ್ಲಿ ಬರ್ತಿದ್ದು, ಖಾದಿ ಗ್ರಾಮೋದ್ಯೋಗ ಕೇಂದ್ರ ಅಂತ. ಅದು ತುಂಬಾ ಒಂಥರ ಡಾರ್ಕ್ ಪ್ರದೇಶ ಅದು, ಒಂದು ಸ್ವಲ್ಪ ರಿಮೋಟ್ ಏರಿಯಾನೇ ಅದು. ಸೊ ಚಿಕ್ಕ ವಯಸ್ಸಲ್ಲಿ ಅಲ್ಲಿ ಓಡಾಡಿ ಓಡಾಡಿ ಸ್ವಲ್ಪ ಧೈರ್ಯ ಇದೆ ಅಂತ ಅನ್ಕೊಳ್ತೀನಿ ಸರ್. ಬಟ್ ಗೊತ್ತಿಲ್ಲ, ಸಿನಿಮಾ ನೋಡ್ಬೇಕಾದ್ರೆ ಈ ಎಫೆಕ್ಟ್ ಅಲ್ಲಿ ನೋಡ್ಬೇಕಾದ್ರೆ ಸ್ವಲ್ಪ ಫೀಲ್ ಆಯ್ತು. ಬಟ್ ಸ್ಪಾಟ್ ಅಲ್ಲಿ ಏನೋ ಆ ಥರದ್ದು ಆಗಲಿಲ್ಲ ಸರ್, ಯಾಕಂದ್ರೆ ಕ್ರೂ ಜೊತೆ ಎಲ್ಲ ಇರ್ತಿದ್ವಿ. ಸೊ ಆ ಥರದ್ದು ಏನೂ ಆಗಲಿಲ್ಲ.
ನಿಮಗೆ
ಮೊದಲು ನನ್ನ ಪ್ರಕಾರ ನನಗೇನು ಅನಿಸುತ್ತೆ, ಲೈಕ್ ನನ್ನ ಜರ್ನಿಯಲ್ಲಿ ಮೊದಲನೇ ಸಿನಿಮಾದಲ್ಲಿ ನಮಗೆ ಒಂದು ಒಳ್ಳೆ ಪಾತ್ರ ಸಿಕ್ಕಿದ್ರೆ ಸಾಕು, ಒಳ್ಳೆ ಒಳ್ಳೆ ತಂಡ ಸಿಕ್ಕಿದ್ರೆ ಸಾಕು ಅನ್ನೋ ಥರನೇ ನಾವು ಯೋಚನೆ ಮಾಡ್ತೀವಿ ಸರ್. ಆ ಥರ ನಂಗೆ ಇದೇ ಪಾತ್ರ ಬೇಕು, ಅದೇ ಪಾತ್ರ ಬೇಕು ಅಂತ ಏನಿಲ್ಲ. ಬಟ್ ಈ ಪಾತ್ರನೂ ಚೆನ್ನಾಗಿದೆ ಸರ್, ಅದ್ಭುತವಾಗೇ ಇದೆ.
ಏನು ಪಾತ್ರ ಅಂತ?
ಹ್ಞೂ, ಏನು ಹೇಳಿ?
ಏನು ನಿಮ್ಮ ಪಾತ್ರ ಏನು ಅಂತ?
ಪಾತ್ರದ ಬಗ್ಗೆ, ಯಾ, she is like ಅನ್ ಒಂದು ಇಂಡಿಪೆಂಡೆಂಟ್ ಗರ್ಲ್, when ಒಂದು ತನ್ನ ಕಾಲ ಮೇಲೆ ತಾನೇ ನಿಂತಿರೋ ಒಂದು ಹುಡುಗಿ, ಜವಾಬ್ದಾರಿ ಇರೋ ಹುಡುಗಿ. ಆ ಒಂದು ಹುಡುಗಿ ಒಂದು ರಿ- ಒಂದು ಜೀವನದಲ್ಲಿ ಅವಳದೇ ಆದಂಥ ಬೌಂಡ್ರೀಸ್ ಕ್ರಿಯೇಟ್ ಮಾಡ್ಕೊಂಡಿದ್ದಾಳೆ. ಸೊ ಆ ಬೌಂಡ್ರಿಯಲ್ಲಿ ಏನಂದರೆ, ಆ ಹುಡುಗ ತಾನು ಇಷ್ಟಪಡೋ ಹುಡುಗ ಹಾಗೇ ಇರಬೇಕು ಅನ್ನೋ ಇಮ್ಯಾಜಿನೇಷನಲ್ಲಿದೆ. ಸೊ ಅದರಿಂದ ಏನಾಗತ್ತೆ, ಆ, ಆ, ಆ ಹುಡುಗ ಆ ಥರ ಇಲ್ಲದೆ ಇದ್ದಾಗ ಅವಳು ಈಗ ಹೇಗೆ ಅದನ್ನು ಆಕ್ಸೆಪ್ಟ್ ಮಾಡ್ಕೊತಾಳೆ, ಈ ಥರ ಒಂದು ಫುಲ್ ಕತೆ ಹೇಳು, ಮೀನ್ಸ್ ಫುಲ್ ಕ್ಯಾರೆಕ್ಟರೈಸೇಷನ್ ಹೇಳೋಕ್ಕಾಗಲ್ಲ. Like this is what.
Add on.
ಮಾಡಕ್ಕೆ ಶುರು ಮಾಡಿದಾಗ ನಾನು ಹೇಳಿದೆ, ನೋಡು, ಸುಮ್ಮ ಸುಮ್ಮನೆ ಒಂದಿನಕ್ಕೆ ಎರಡು ದಿನಕ್ಕೆ ಅವೆಲ್ಲ ಕರ್ಸ್ಕೊಬೇಡ, ಚೆನ್ನಾಗಿ ಯೂಸ್ ಮಾಡ್ಕೊ ನಮ್ಮನ್ನ, ವರ್ಕ್ ತೆಗ್ಸು ಅಂದೆ. ಹತ್ತು ದಿನ ಓಡಿಸೋ ನೈಟಲ್ಲಿ ಚೆನ್ನಾಗಿ ಓಡಿಸ್ದ. ಚೆನ್ನಾಗಿ ಓಡಿಸಿ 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 ಬರೀ ಬೈದಲ್ಲೇ ಬದುಕೋಂಗೆ ಮಾಡ್ಬಿಟ್ಟ ನಮ್ಮನ್ನ.
ಅಲ್ಲ, ಹೊಡೆದ್ರು ಸಣ್ಣ ಆಗಲ್ಲ, ಯಾಕಂದ್ರೆ ಇರೋದೇ ಹಂಗೆ ನಾವು. ಸೊ ಒಳ್ಳೊಳ್ಳೆ ನಟರುಗಳು, ಒಳ್ಳೆ ಪ್ರತಿಭಾವಂತ ನಟರುಗಳು, ಪ್ರತಿಭಾವಂತ ಯೋಗಪಟು, ಹಿರಿಯ ಮುತ್ಸದಿ ನಮ್ಮ ಜೊತೆ ಇರೋದ್ರಿಂದ ಇನ್ನೂ ಖುಷಿ ಆಗುತ್ತೆ. ಆಮೇಲೆ ನಮ್ಮ ಗಿರಿಯವರು, ಅಂದರೆ ನಾನಲ್ಲ, ನಮ್ಮ ಪ್ರೊಡ್ಯೂಸರ್ ಗಿರಿಯವರು, ಏನು ಬೇಕು ಏನು ಬೇಕಾದರೂ ಮಾಡುವ, ಚೆನ್ನಾಗಿ ಮಾಡುವ ಸಿನಿಮಾ ಒಟ್ಟಿನಲ್ಲಿ ಚೆನ್ನಾಗಿ ಬರಬೇಕು, ಜನ ಸೀಟ್ ಎಡ್ಜಲ್ಲೇ ಕೂತ್ಕೊಂಡು ನೋಡಬೇಕು ಅನ್ನೋ ಥರ. ನಾವು ಸಿನಿಮಾ ನೋಡಿದ್ವಿ, ಸೀಟ್ ಎಡ್ಜಲ್ಲೇ ಇರೋ ಥರ ಇದೆ. ಸೊ ಈ ಹೊಸಬರ ತಂಡಕ್ಕೆ, ಹೊಸ ಸಿನಿಮಾಗೆ ನೀವೆಲ್ಲರ ಪ್ರೀತಿಯ ಹರಕೆ, ಹಾರೈಕೆ, ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ ನಾನು. ಪೊಲೀಸ್ ಪಾತ್ರ ಅದೇ ವಾಚ್ಮನ್ ಮಾಡೋಕ್ಕಾಗಲ್ಲ ಅಂತ ಪೊಲೀಸ್ ಪಾತ್ರ ಮಾಡಿಸಿದ್ರು ನನ್ನ ಕೈಲಿ.
ಇವತ್ತು ನೋಡಿ ಕೊಟ್ಟಿದ್ದ.
ನಾ ಪೊಲೀಸ್ ಥರ ಇದ್ದೀನಿ, ನಾನು ಮಾಡ್ತಾ ಇದ್ದೀನಿ ನಾನು. ಅಲ್ಲ ಅಲ್ಲ ಅದೇನೆ ನಮ್ಮ ಮುತ್ತಾತ ಬಂದು ಪೊಲೀಸ್ ತಿಮ್ಮಯ್ಯ ಅಂತ. ನಾವು ಪೊಲೀಸ್ ಆಗಲಿಲ್ಲ, ಸಿನಿಮಾದಲ್ಲಿ ಆಗ್ತಾ ಇದೀವಿ ಅಷ್ಟೇ.
ಅಂದ್ರೆ ಭಯ ಪಟ್ರ ಏನಾದ್ರು?
ಹಾಂ, ಸಿಕ್ಕಾಪಟ್ಟೆ ಭಯ ಪಟ್ವಿ ಇವ್ರನ್ನ ನೋಡಿ. ನಾವು ಮಾತು ಮುಂಚೆ ಹಂಗೆ ಅನ್ನೋರಿಗೆ ನಮ್ಮನ್ನ, ಇರಯ್ಯ ಇಂಥ ನೈಟ್ ಮೊದಲ ಯಾಕಯ್ಯ ಹಿಂಸೆ ಇದೀಯ, ಇವ್ರನ್ನ ನೋಡಿ ಭಯ ಪಟ್ಟಿದ್ದೀವಿ ನಾವು.
ಪ್ರೊಫೆಷನ್ನೇ ಅದು, ಸಿನಿಮಾ ಬಿಟ್ಟರೆ ಅದೇನೆ, ಇದರಲ್ಲೂ ಅದೇ ಪಾತ್ರ ಸಿಕ್ಕಿದೆ. ಜೊತೆಗೆ ಒಂದು ಸಣ್ಣ ವೀಕ್ನೆಸ್ ಇದೆ ಆ ಯೋಗ ಟೀಚರ್ಗೆ. ಸರಿ, ಆ ಥರದ್ದು ಒಂದು ಕ್ಯಾರೆಕ್ಟರ್ ಅಂದ್ರೆ ಆ ಥರನೇ ಅಲ್ಲ, ರಿವೀಲ್ ಆಗುತ್ತೆ ಸರ್, ಮುಟ್ಟಿಲ್ಲ. ಸೊ ಮಜಾ ಇದೆ, ಅಂದ್ರೆ ನಿಮ್ಗೆ ಮುಟ್ಟಿದ್ದಂತಲ್ಲ, ಆ, ಪಾತ್ರ ಚೆನ್ನಾಗಿದೆ, ಆ, ತುಂಬಾ ಅದ್ಭುತವಾದ ಸ್ಕ್ರೀನ್ ಪ್ಲೇ. ನಾನು ಸಿದ್ದು ಮೂಲಿಮನಿ ಅಂದ್ರೆ ಸಿದ್ದು ಅವ್ರ ಜೊತೆ ಆಕ್ಟ್ ಮಾಡೋದೇ ಒಂದು ಖುಷಿ. ಅಂದ್ರೆ ಒಂದು ಪಾದರಸ ಅಂತಾರಲ್ಲ ಆ ಥರ ಒಂಥರ ಎಷ್ಟು ಎನರ್ಜೆಟಿಕ್. ವಾಯ್ಸ್ ಹೊಟ್ಟೋಗ್ಬಿಟ್ಟಿದೆ ಸ್ವಲ್ಪ, ನಿನ್ನೆ ಕೊಟ್ಟಿಗೆ ಆರದಿಂದ ಬಂದಿದ್ದು, ನೈಟ್ ಶೂಟ್ ಐದು ದಿನ, ಹಾಗಾಗಿ ಮಾತಾಡಕ್ಕೆ ಒಂಚೂರು ಕಷ್ಟ ಆಗ್ತಿದೆ. ಬಟ್ ಎನಿವೇಸ್ ನೀವು ಮಾತಾಡ್ತೀರಾ, ಬಟ್ ನಿಮ್ಮ ಜೊತೆ ಆ್ಯಕ್ಟ್ ಮಾಡೋದೇ ಖುಷಿ ಸಿದ್ದು. ನಾವೆಲ್ಲ ಅದೃಷ್ಟವಂತರು ನಿಮ್ಮ ಜೊತೆ ಆ್ಯಕ್ಟ್ ಮಾಡಿದ್ದಕ್ಕೆ. ಹಾಗೆಯೇ ರವೀಕ್ಷಾ ಅಪ್ಕಮಿಂಗ್ ಫಸ್ಟ್ ಸಿನಿಮಾದು ಎಂಟ್ರಿ, ನಿಮ್ಮ ಪಾದಾರ್ಪಣೆಯಿಂದ ನಮ್ಮ ಸಿನಿಮಾ ದೊಡ್ಡ ಮಟ್ಟದ ಯಶಸ್ಸಾಗಲಿ. ಹಾಗೆಯೇ ಪ್ರೊಡ್ಯೂಸರ್ಗೂ ಅಷ್ಟೇ, ಅವ್ರದ್ದು ಮೊದಲನೇ ಸಿನಿಮಾ, ಚೇತನ್ ಶೆಟ್ಟಿ ಅವ್ರಿಗೂ ಅಷ್ಟೇ. ಹಾಗೆಯೇ ಎಲ್ಲ ದೀಪಕ್ ಅವರು ಛಾಯಾಗ್ರಾಹಕ ಅವರು ಅಷ್ಟೇ ಒಳ್ಳೆ ಕೆಲಸ ಮಾಡಿದ್ದಾರೆ. ಇನ್ನು ಬಂದಂತಹ ಎಲ್ಲ ವ್ಲಾಗರ್ಸ್ ಹಾಗೆ ಆಡಿಯನ್ಸ್, ನಿಮ್ಮಿಂದಲೇ ಈ ಸಿನಿಮಾ, ನಿಮಗೋಸ್ಕರ ಈ ಸಿನಿಮಾ, ನಿಮಗೆ ಒಳ್ಳೆ ಕಂಟೆಂಟ್ ಕೊಟ್ಟಿದ್ದೀವಿ. ಅದರಿಂದ ನಿಮಗೂ ಒಂದು ಇನ್ಸ್ಪೈರ್ ಆಗುತ್ತೆ ಮುಂದಿನ ದಿನಗಳಲ್ಲಿ ನೀವು ಈ ಥರದ ಒಂದಷ್ಟು ಪ್ರಾಜೆಕ್ಟ್ಸ್ನ ಅಥವಾ ನೀವು ವ್ಲಾಗ್ ಮಾಡೋದಕ್ಕೆ ಇನ್ಸ್ಪೈರ್ ಆಗಿದ್ದೀವಿ ನಾವು ಈ ಸಿನಿಮಾದ ಮೂಲಕ ಅಂತ ಕೇಳ್ಕೊಳ್ತೀನಿ, ಹೇಳ್ತಿದ್ದೀನಿ.
ಆ, ಚೇತನ್ ನಂಗೆ ಪರಿಚಯ ಆಗಿದ್ದು ಫೇಸ್ಬುಕ್ಕಲ್ಲಿ. ಫೇಸ್ಬುಕ್ಕಲ್ಲಿ ಪರಿಚಯ ಆಗಿ ನಮ್ಮ ನಂಬರ್ ಕೇಳಿದ್ರು. ಒಂದು ಎರಡು ವರ್ಷದಿಂದ ಬ- ಸತತ ಪ್ರಯತ್ನ. ನಾನು ನಂಬರ್ ಕೊಟ್ಟಿದ್ದೆ. ಬೆಳಗ್ಗೆ ಎದ್ರೆ ಒಂದು ಗುಡ್ ಮಾರ್ನಿಂಗು ಸರ್, ಇವತ್ತು ಫ್ರೀ ಇದ್ದರೆ ಒಂದು ಒನ್ ಅವರು ಸ್ಟೋರಿ ಹೇಳ್ತೀನಿ ಅನ್ನೋರು. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂದ್ರೆ ಟೂ ಇಯರ್ಸ್ ವೆಯ್ಟ್ ಮಾಡಿದ್ವಿ. ಲಾಸ್ಟಿಗೂ ನೋಡೋಣ, ಆಗಲಿ ಏನಿದೆ ಕತೆ ನೋಡೋಣ ಅಂತೇಳಿ ಪ್ರಯತ್ನ ಪಟ್ಟು ಒಂದು ಮೀಟ್ ಆದ್ವಿ. ಕತೆ ಕೇಳಿದ್ವಿ. ಕತೆ ಏನು ಹೇಳಿದ್ರು ಆ ಕತೆ ನಾವು ನೋಡ್ ಫುಲ್ ಮೂವಿ ನೋಡಿದಾಗೂ ಅದೇ ಅದೇ ರೀತಿ ಇದೆ, ಅದೇ ಥರನೇ ಕತೆ ಕಂಪ್ಲೀಟ್ ಮಾಡಿದ್ದಾರೆ.
ತಿಂಗಳು ಜನವರಿ ಮೂವತ್ತಕ್ಕೆ ನನ್ನ ಸಿನಿಮಾ ರಿಲೀಸ್ ಆಗ್ತಿದೆ, ಸೀಟ್ ಎಡ್ಜ್. ಸೊ ಈಗ ಹೇಗೆ ಬಂದಿದ್ದೀರೋ, ನಮಗೆ ಸಪೋರ್ಟ್ ಮಾಡಿದ್ರು, ಅದೇ ಥರ ಅವತ್ತು ಬಂದು ನಿಮ್ಮ ಸಪೋರ್ಟ್ ಮಾಡಿ, ಇನ್ನು ನಿಮ್ಮ ಬೆಂಬಲ ಬೇಕು. ಅಷ್ಟು ದಿನನಿತ್ಯ ನಡೆಯುವಂಥ ಘಟನೆಗಳು, ಈಗ ಅಕ್ಕಪಕ್ಕ ಯಾರೇ ನೋಡಿದ್ರು ಒಂದು ಮೊಬೈಲ್ ಸಿಕ್ತು ಅಂದರೆ ಸಾಕು, ಆಗಲೇ ವ್ಲಾಗ್ಸ್ ಮಾಡ್ತಾ ಇರ್ತಾರೆ. ಸೊ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ, ಮ- ಸಣ್ಣ ಪುಟ್ಟ ವಿಷಯ ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಮನೇಲಿ ನಡೆಯುವಂಥ ಘಟನೆಗಳಾಗಿರ್ಬೋದು, ಅದೆಲ್ಲ ವ್ಲಾಗ್ಸ್ ಮಾಡ್ತಾರೆ. ಏನಂದರೆ ಫೇಮಸ್ ಆಗ್ಬಿಡೋಣ ಬೇಗ ಅಂತ. ಬಟ್ ಫೇಮಸ್ ಆಗೋದು ಅಷ್ಟೊಂದು ಸುಲಭ ಇಲ್ಲ. ಸೊ ಅದಾದಂಥ ಟ್ರೋಲ್ಗಳು, ನೆಗೆಟಿವಿಟಿ ಎಲ್ಲ ಅನುಭವಿಸ್ಬೇಕಾಗತ್ತೆ. ಸೊ ಅದನ್ನ ಇಟ್ಕೊಂಡು ಈ ಗೋಸ್ಟ್ ಹಂಟಿಂಗು ಆ ಥರ ಎಲ್ಲ ದಿನನಿತ್ಯದ್ದು ತೊಗೊಂಡು ಇದು ಮಾಡಿರೋದು sir. Vijay cinemas sir, the already plan ನಡೀತಿದೆ.